ಒಂದೊಂದು ಪುಟವನ್ನು ಬರೆದಾಗ ತಂದು ಗುರುಗಳಿಗೆ ಕೊಡ್ತಿದ್ದೆ. ಯಾಕೆ ಅಂತಂದರೆ ನಾನು ಒಂದು ಅಕ್ಷರ ಬರೆದ್ರೂ ಕೂಡ ಅದನ್ನು ಮೊದಲು ಓದ್ತಾ ಇದ್ದಿದ್ದು ನನ್ನ ತಾಯಿ. ಆ ತಾಯಿ ಕೊಟ್ಟಿರ್ತಕ್ಕಂತಹ ಆ ಇದನ್ನು ಬರೆದಿದ್ದನ್ನು ಕೊಡು ಅನ್ನತಕ್ಕಂಥದ್ದು, ಅದನ್ನು ಗುರುಗಳಿಗೆ ಕೊಡ್ತಿದ್ದೆ. ಅವರು ಚರ್ಚೆ ಮಾಡಿ ಇದನ್ನ ಇರಬೇಕಾ ಇದು ಬೇಡವಾ ಅಂತ ಹೇಳಿ ಸಾರ ಸಾರ ವಿವೇಚನೆ ಮಾಡ್ತಾ ಇದ್ರು. ನಿನ್ನೆ ತಾನೇ 100ಕ್ಕೆ 100 ಅಂಕಗಳನ್ನು ಈ ಪುಸ್ತಕಕ್ಕೆ ನಾನು ಕೊಡ್ತೀನಿ ಅಂದರು. ನನ್ನ ಜನ್ಮ ಧನ್ಯ ಅನ್ಕಂಡೆ. ಯಾಕೆಂತಂದರೆ ಪ್ರಹ್ಲಾದ ಗುರುಗಳು ಎಂಥ ಜಿಗುಟು ಅಂದರೆ ಅಬ್ಬಾ, ಅವ್ರ ಹತ್ರ ಹೂ ಅನ್ನಿಸ್ಕೊಳ್ಳೋದೈತಲ್ಲ, 3 ಜನ್ಮದ ತಪಸ್ಸು ಮಾಡ್ಬೇಕು. ಮಾತಾಜಿಯವರ ಪ್ರತಿಬಿಂಬ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಗಿದೆ ಈಗ. ಯಾಕೆಂದರೆ ಮಾತಾಜಿಯವರು ಮೌನಮೂರ್ತಿಗಳು, ಅವರು ಕೊಡ್ತಕ್ಕಂತಹ ಆ ಏನಿತ್ತೋ ಅದೆಲ್ಲವೂ ಕೂಡ ಪ್ರಹ್ಲಾದರಿಗೆ ಕಣಕಣದಲ್ಲೂ ತುಂಬ ಹೋಗ್ಬಿಟ್ಟಿದ್ದಾರೆ. ನನಗೆ ಅವರು ಈಗ ಹೇಳ್ತಾ ಇದ್ದಾರೆ, ಈಗ ಹೇಳಿದ್ರು ಸದ್ಯ ಒಂದು ಧಾರಾವಾಹಿಗಳು ಬರ್ತವೆ ಇನ್ನು ವರ್ಷ ಅಂತ. ವರ್ಷಕ್ಕೆ ಧಾರಾವಾಹಿಗಳು ಹೋದರೆ ಅಲ್ಲಿರೋರೆಲ್ಲ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಊಟ ಎಷ್ಟು ಮಾಡ್ಬೇಕು ಅಷ್ಟೇ ಮಾಡ್ಬೇಕು, ಅತಿ ಆದರೆ ಅಮೃತನೂ ಕೂಡ ವಿಷ ಆಗುತ್ತೆ. ಬಟ್ ಒಂದು ಪುಸ್ತಕ ಅಂತೂ ಬರಿಬೇಕಾಗಿದೆ. ಅದು 100 ಪುಟ ಇರ್ತದೋ 200 ಇರ್ತದೋ 300 ಇರ್ತದೋ ಗೊತ್ತಿಲ್ಲ. ಪ್ರಹ್ಲಾದ ಗುರುಗಳನ್ನು ಸೇರಿಸ್ಕೊಂಡು ಅವ್ರು ಹೇಳ್ತಾರೆ, ನನ್ನ ಗುರು ಅಂತ ಕರಿಬೇಡ, ನಾನು ಈ ಸೇವಕ ಅಷ್ಟೇ ಅಂತ. ಹೌದು, ಇಷ್ಟೆಲ್ಲ ಕೂಡ ನೋಡಿರ್ತಕ್ಕಂಥ ನೀನು ಏನು ಪಡ್ಕಂಡೆ, ಯಾಕಿದಕ್ಕೆ ಬಂದೆ ಅಂತಕ್ಕಂಥ ಕೆಲವು ಪ್ರಶ್ನೆಗಳು ಮೂಡಿರ್ಬೋದು. ಅವಧೂತರು ಸಮಾಜಮುಖಿಗಳು. ಯಾಕೆ ಅಂತಂದರೆ ನೋಡಕ್ಕೆ ಹುಚ್ಚಂತೆ ಕಾಣ್ತಿರ್ಬೋದು, ಕೈಯಾಗ ಏನು ಸಿಕ್ತ ತಗೊಂಡು ಹೊಡಿತಿದ್ರು. ಶಾಂತವೀರರು ರಾಮತೀರ್ಥರಿಗೆ ಎಷ್ಟು ಸಾರಿ ಹೊಡೆದಾರೋ ಗೊತ್ತಿಲ್ಲ ಪಾಪ, ಆದರೂ ಕೂಡ ತಣ್ಣಗಿರ್ತಿದ್ರು ಅವರು. ಅವ್ರನ್ನ ಎಷ್ಟು ಜನ ಹೊಡೆದಿದ್ರೇನೋ, ಕಲ್ಲಗಳು ಹೊಡೆದಿದ್ದಾರೆ. ಅಂಥ ವ್ಯಕ್ತಿಗಳನ್ನು ಕುರಿತು ಸಮಾಜಮುಖಿಗಳಾಗಿರ್ತಕ್ಕಂಥ ಈ ವ್ಯಕ್ತಿಗಳು ಏನಿದ್ದಾರೆ ಅಂದರೆ, ಜಗಳೂರು ತಾಲೂಕಿನಲ್ಲಿ ಪಿತಿ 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 ಅನ್ನಂಗೆ ಇದ್ದಾರೆ ಅವಧೂತರು ಕೂಡ. ತೋರಣಗಟ್ಟೆಯ ಮೆಲ್ಲಜ್ಜ ನನಗೆ ಪರಿಚಯ ಆಗಿದ್ದು, ನಾನು ಜಾತ್ರೆಗಳ ಕೃತಿಯನ್ನು ಕುರಿತು ಮಾತಾಡ್ಲಿಕ್ಕೆ ಹೊರಟಾಗ ಮೆಲ್ಲಜ್ಜ ಏನಿಲ್ಲ, ಅವರು ಒಂಥರ ಹುಚ್ಚಿರೆ, ಅವರು ಕಂಬಳಿ ಬೀಸಿದ್ರೆ ಸಾಕು ಮಳೆ ಬರ್ತಿತ್ತಂತೆ. ಇವರು ಕೂಡ ಮಳೆ ದೇವ್ರೆ, ಯಾಕೆಂದರೆ ದೇವಿ ಪಾರಾಯಣೆಯನ್ನು ಮಾಡಿ ಮಳೆಯನ್ನು ತರಿಸಿರ್ತಕ್ಕಂಥವ್ರು. ಶಾಂತಾವಧೂತರಾಗಿರಲಿ, ರಾಮತೀರ್ಥರಾಗಿರಲಿ, ಚೂಡಾಮಾತೆಯವರಾಗಿರಲಿ, ಯಾಕೆಂತಂದರೆ ರಾಮತೀರ್ಥರ ಕಾಲಘಟ್ಟದಲ್ಲಿ ಈ ಆಶ್ರಮ ಏನು ಏಳಿಗೆಯನ್ನು ಪಡೀತೋ ಅದರ 100 ಪಟ್ಟು ಮಾತಾಜಿಯವರ ಕಾಲದಲ್ಲಿ ಆಗಿರ್ತಕ್ಕಂಥ ಆ ಮಾತಾಜಿಯವರ ಕೃಪಾಶೀರ್ವಾದದ ನೆರಳಲ್ಲಿ ತಾನು ಬೆಳೆದು ಬಂದಿರತಕ್ಕಂತಹ ಇವರು ಇರೋವರೆಗೂ, ಪ್ರಹ್ಲಾದ ಗುರುಗಳಿರೋವರೆಗೂ ಯಾವ ಧಕ್ಕೆನೂ ಇಲ್ಲ. ಯಾಕೆ ಅಂತಂದ್ರೆ ಅವರನ್ನ ಒಳಗೆ ಹೋಗ್ಬೇಕಷ್ಟೇ ಮಾತಾಡಿಸ್ಲಿಕ್ಕೆ. ಅವಧೂತರು ಯಾತಕ್ಕೆ ಇಷ್ಟ ಆಗ್ತಾರೆ, ಯಾಕೆ ನನಗೆ ಒಲವಾಯ್ತು ಅಂತಂದ್ರೆ, ಆಧುನಿಕ ಧಾವಂತದ ಬದುಕಿನಲ್ಲಿ ಎಲ್ಲರೂ ಕೂಡ ಪಡೀಬೇಕು ಪಡಿಬೇಕು ಪಡಿಬೇಕು ಅಂತ ಹೇಳ್ಬಿಟ್ಟು ಹೊರಟಿರೋದು ಒಂದೇ ಶಾಂತಿಯನ್ನು. ಆ ಶಾಂತಿಯನ್ನು ಪಡಿಲಿಕ್ಕೆ ಕಾರಣವಾಗತಕ್ಕಂಥವ್ರು ಈ ಅವಧೂತರು. ಅವರ ನಡಗು ನುಡಿಗಳಿದಾವಲ್ಲ, ಅವುಗಳನ್ನು ಸ್ವಲ್ಪ ತೆಗೆದುಕೊಂಡ್ರೆ ಏನು ಸಿಗ್ತತೋ ಬಿಡ್ತತೋ ಗೊತ್ತಿಲ್ಲ ರೀ, ಮನಸ್ಸಿಗೆ ನೆಮ್ಮದಿ ಅಂತೂ ಸಿಗುತ್ತೆ. ಬರೀ ಇಲ್ಲಿ ಇವರು ಕುಂತು ನಾನು ಅವ್ರ ಹತ್ರ ಮಾತಾಡಿದ್ದಷ್ಟೇ ಅಲ್ಲ, ಬರೀ ಸತ್ಯಣ್ಣರು ಬರೆದಿರ್ತಕ್ಕಂಥ ಪುಸ್ತಕವನ್ನು ಸಣ್ಣ ಪುಟಗಳಿಗೆ ತಂದು ಕೊಟ್ಟಿದ್ದಲ್ಲ, ಇಲ್ಲಿ ಕುಳಿತಿರ್ತಕ್ಕಂತಹ ಶಾರದಮ್ಮ ಆಗಿರಲಿ ಮತ್ತಿತರರನ್ನು ನಾನು ಅವರ ವೈಯಕ್ತಿಕ ಬದುಕಿನಲ್ಲಿ ಅನುಭವಿಸಿರ್ತಕ್ಕಂಥ ನೋವುಗಳಿದಾವಲ್ಲ, ಅವುಗಳಿಂದ ಹೊರಕ್ಕೆ ಬಂದು ಈ ಆಶ್ರಮದ ನಿಷ್ಠಾವಂತ ಸೇವಕರು ಅಂತೀನಿ ನಾನು ಆಗಿರ್ತಕ್ಕಂಥದ್ದನ್ನು ಹತ್ತಾರು ಜನರನ್ನೇನು ನೂರಾರು ಜನರನ್ನು ಭೇಟಿ ಮಾಡಿದ್ದೀನಿ. ಆದರೆ ಪದೇ ಪದೇ ಹೇಳೋದು ಮಿತಿ ಮಿತಿ ಮಿತಿ, ಪುಸ್ತಕಕ್ಕೆ ಮಿತಿ ಅಂತೇಳಿ ಮಿತಿಯಿಂದ ಅತಿ ಆಗ್ದಂಗಿದೆ. ಆದರೆ ಈ ಒಂದು ರಾಮತೀರ್ಥರು ಏನಿದಾರೋ ಹಿಮಾಲಯ ಪರ್ವತಕ್ಕೋಗಿ ತಪಸ್ಸು ಮಾಡಿ ಬರಲಿಲ್ಲ. ಭಕ್ತರಿಗೆಲ್ಲರಿಗೂ ಅವರ ಸೇವಕರೆಲ್ಲರಿಗೂ ಕೂಡ ಉಗ್ರ ತಪಸ್ಸು ಮಾಡ್ರಿ ಅಂತಲೂ ಹೇಳಲಿಲ್ಲ. ಅವರೂ ಕೂಡ ಉಗ್ರ ತಪಸ್ಸು ಮಾಡಿದವರಲ್ಲ. ಇಲ್ಲೇ ಇದೇ ಬೀದಿಯಲ್ಲಿರುವ ಆ ಈಶ್ವರ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನದಲ್ಲಿ ಮಂಡಲವನ್ನು ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡ್ಕೊಳ್ತಾರೆ. ರಾಜಯೋಗಿ ಪಟ್ಟವನ್ನು ಶಾಂತವೀರರು ಏರಿತಾರೆ. ಅವ್ರಿಗೆ 14 ವಿದ್ಯೆಗಳನ್ನು ನಿನಗೆ ಧಾರೆ ಎರಿತೀನಿ ಬಾ ಅಂದಾಗ, ಗುರುವೇ ನಿನ್ನ 14 ವಿದ್ಯೆಗಳನ್ನು ನಿನ್ನ ಹತ್ರ ಇಟ್ಕ, ನಿನ್ನ ಪಾದಗಳ ಸೇವೆಯನ್ನಷ್ಟೇ ನನಗೆ ಕೊಡು ಸಾಕು ಅಂತಾರೆ. ಅದು ಒಬ್ಬ ಗುರುವಿನ ತಾಕತ್ತು, ಗುರುವಿನ ಮಹಿಮೆ.